ನಮಸ್ಕಾರ ಫ್ರೆಂಡ್, ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ ಫ್ರೆಂಡ್. ಆ ಫ್ರೆಂಡ್, ಸುಮಾರು ನಲವತ್ತೆರಡು ಸಾವಿರ ಮನೆಗಳು ಆ, ಹಂಚಿಕೆ ಮಾಡ್ತೀವಿ ಅಂತ ವಸತಿ ಸಚಿವರಾದಂಥ ಜಮೀರ್ ಅಹ್ಮದ್ ಅವರು ಆ, ತಿಳಿಸ್ತಾ ಇದ್ದಾರೆ. ಏನೋ ಬಡವರಿಗೆ ಆ ಮನೆಗಳು ಇದಾವೆ, ಸುಮಾರು ನಲವತ್ತೆರಡು ಮನೆಗಳು ಪೂರ್ಣಗೊಂಡಿದ್ದಾವಂತೆ. ಅದು ಏಪ್ರಿಲ್ ಇಪ್ಪತ್ತೇಳನೇ ತಾರೀಕಂದು ನಾವು ಆ, ಬಡವರಿಗೆ ಮನೆಗಳು ಹಂಚಿಕೆ ಮಾಡ್ತೀವಿ ಅಂತ ತಿಳಿಸ್ತಾ ಇದ್ದಾರೆ. ಹಾಗಾದರೆ ಬನ್ನಿ ಫ್ರೆಂಡ್, ಇನ್ನೂ ಹೊಸದಾಗಿ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿದ್ದಾರೆ ಸಬ್ಸ್ಕ್ರೈಬ್ ಆಗಿ. ಇದು ಯಾವ ಜಾಗ ಅಥವಾ ಎಲ್ಲಿ ಆ, ಬಡವರಿಗೆ ಮನೆಗಳು ಹಂಚಿಕೆ ಮಾಡ್ತಾರೆ ಅಂತ ನಿಮಗೆ ಸಂಪೂರ್ಣವಾದ ಡೀಟೇಲ್ಸ್ ಕೊಡ್ತೀನಿ. ಫ್ರೆಂಡ್, ಈಗ ಮೊದಲೇ ಕನ್ಫ್ಯೂಸ್ ಆಗ್ಬಿಡ್ರಿ, ಇದು ಒಂದು ಲಕ್ಷ ಮುಖ್ಯಮಂತ್ರಿ ಬಹುಮಾಡಿ ಕಟ್ಟಡ ಆ one B H K flat ಅಲ್ಲ, ಅಂದರೆ ರಾಜೀವ್ ಗಾಂಧಿ ವಸತಿ ನಿಗಮಕ್ಕೆ ಸಂಬಂಧಪಡಲ್ಲ. ಆ, ಈಗ ಹಂಚಿಕೆ ಆಗ್ತಿರೋದು ನಲವತ್ತೆರಡು ಸಾವಿರ ಮನೆಗಳು ಆ, ಕೊಳಗೇರಿ ಅಭಿವೃದ್ಧಿ ಮಂಡಳಿಯಾದಂತಹ ಆ, ಮನೆಗಳಿಗೆ ಮಾತ್ರ ಅನ್ವಯಿಸುತ್ತೆ ಮಾತ್ರ ಅನ್ವಯ ಆಗುತ್ತೆ. ಆ ಫ್ರೆಂಡ್, ಇದು ನಡೆಯುವಂಥ ಕಾರ್ಯಕ್ರಮನ ನಿಮಗೆ ತಿಳಿಸ್ತೀನಿ ನೋಡಿ. ಇದು ಸಾಕಷ್ಟು ಆ, ಮುಂದೆ ಒಂದು ಲಕ್ಷದ ಎಂಬತ್ತೆರಡು ಸಾವಿರ ಮನೆಗಳು ಕೊಳಗೇರಿ ಅಭಿವೃದ್ಧಿ ಮಂಡಳಿಯಲ್ಲಿ ಆ, ನಿರ್ಮಾಣ ಆಗಿತ್ತು. ಈಗ ಮೊದಲನೇ ಹಂತದಲ್ಲಿ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಫೆಬ್ರವರಿ ತಿಂಗಳಲ್ಲಿ ಮೂವತ್ತಾರು ಸಾವಿರ ಚಿಲ್ಲರೆ ಮನೆಗಳು ನಾವು ಹಂಚಿಕೆ ಮಾಡಿದ್ವು. ಈಗ ಎರಡನೇ ಹಂತದಲ್ಲಿ ನಾವು ಮನೆ ಹಂಚಿಕೆ ಮಾಡ್ತಾ ಇದ್ದೀವಿ. ಅದು ಏಪ್ರಿಲ್ ಇಪ್ಪತ್ತೇಳನೇ ತಾರೀಕು ಹುಬ್ಳಿಯಲ್ಲಿ ನಡೆಯುವಂತಹ ಕಾರ್ಯಕ್ರಮದಲ್ಲಿ ನಾವು ಆ, ಕಾರ್ಯಕ್ರಮ ಇಟ್ಕೊಂಡಿದ್ವಿ. ಅಲ್ಲಿ ಸಮಾರಂಭಕ್ಕೆ ಆ, ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಸಾರು ಮತ್ತು ಡಿ ಕೆ ಶಿವಕುಮಾರು ಮತ್ತು ಕೊಳಗೇರಿ ಅಭಿವೃದ್ಧಿ ಮಂಡಳಿಯ ಆ, ಅಧ್ಯಕ್ಷರಾದಂಥ ಪ್ರಸಾದ್ ಅಬ್ಬಯ್ಯನವರು ಇಲ್ಲಿ ಭಾಗವಹಿಸ್ತಾರೆ. ಇನ್ನು ಸುಮಾರು ಸಾಕಷ್ಟು ಗಣ್ಯರು ಇಲ್ಲಿ ಭಾಗವಹಿಸ್ತಾ ಇದ್ದಾರೆ ಆ, ಅಂತ ತಿಳಿಸ್ತಾ ಇದ್ದಾರೆ. ಫ್ರೆಂಡ್, ಈ ಸದ್ಯದಲ್ಲಿ ಇಲ್ಲಿ ಹುಬ್ಳಿಯಲ್ಲಿ ನಡೆಯುವಂತಹ ಒಂದು ಕಾರ್ಯಕ್ರಮದಲ್ಲಿ ಆ, ಸ್- ಯಾವುದೇ ಮನೆಗಳು ಒಂದು ವಾರದೊಳಗೆ ಪೂರ್ಣಗೊಳಿಸಬೇಕು ಮತ್ತು ಮೂಲಭೂತ ಸೌಕರ್ಯಗಳೊಂದಿಗೆ ಸಂಪೂರ್ಣವಾಗಿ ಇಲ್ಲಿ ಪೂರ್ಣಗೊಳಿಸಬೇಕು ಅಂತ ಇಲ್ಲಿ ತಿಳಿಸಿದ್ದಾರೆ. ಈಗೇನು ಬಡವರಿಗೆ ಹಂಚಿಕೆ ಮಾಡ್ತಾ ಇದ್ದಾರೆ ನಲವತ್ತೆರಡು ಸಾವಿರದ ಮುನ್ನೂರ ನಲವತ್ತೈದು ಮನೆಗಳು ಆ, ಮುಖ್ಯಮಂತ್ರಿ ಸಿದ್ದರಾಮಯ್ಯವರೇ ಸಹ ಇಲ್ಲಿ ಹಂಚಿಕೆ ಮಾಡ್ತಾ ಇದ್ದಾರೆ ಅಂತ ಇಲ್ಲಿ ತಿಳಿಸ್ತಾ ಇದ್ದಾರೆ. ಫ್ರೆಂಡ್, ಈಗ ಅಂತೂ ಇಂತೂ ಏನು ಕೊಳಗೇರಿ ಅಭಿವೃದ್ಧಿ ಮಂಡಳಿಯಾದಂತಹ ಆ, ಸುಮಾರು ಮನೆಗಳಿಗೆ ಆ, ವಸತಿ ಸಚಿವ ಜಮೀರ್ ಅಹ್ಮದ್ ಅವರು ಮತ್ತು ಮುಖ್ಯಮಂತ್ರಿ ಡಿ ಕೆ ಶಿವಕುಮಾರ್ ಅವರು ನೇತೃತ್ವದ ಸಮಾರಂಭದಲ್ಲಿ ಇವರು ಹಂಚಿಕೆ ಮಾಡ್ತೀವಿ ಅಂತ ತಿಳಿಸ್ತಾರೆ. ಇದೊಂಥರ ಗುಡ್ ನ್ಯೂಸ್ ಅಂತಲೇ ಹೇಳ್ಬೋದು. ಬಟ್ ಇಲ್ಲಿ ನಮಗೂ ಸಹ ರಾಜೀವ್ ಗಾಂಧಿ ವಸತಿ ನಿಗಮದವ್ರಿಗೂ ಸಹ ಒಂದು ಲಕ್ಷ ಮುಖ್ಯಮಂತ್ರಿ ವಸತಿ ಯೋಜನೆಗಳಿಗೆ ಇದೇ ಥರ ಒಂದು ಕಾರ್ಯಕ್ರಮ ಮಾಡಿ ಆದಷ್ಟು ಮನೆಗಳು ಇಷ್ಟು ಆ, ನಾವು ಪೂರ್ಣಗೊಳಿಸಿ ಕೊಡ್ತಾ ಇದ್ದೀವಿ ಅಂತ ಒಂದು ಕಾರ್ಯಕ್ರಮ ಏರ್ಪಡಿಸ್ಬೇಕು ಅಂತ ನಾವು ವಸತಿ ಸಚಿವರಲ್ಲಿ ಹತ್ರ ಕೇಳ್ಕೊತೀವಿ. ಆ ಫ್ರೆಂಡಲ್ಲಿ ಕಾರ್ಯಕ್ರಮ ಕೊಳಗೇರಿ ಅಭಿವೃದ್ಧಿ ಮಂಡಳಿದು ನೀವು ಕಾರ್ಯಕ್ರಮ ಸಾಕಷ್ಟು ಮಾಡ್ತಾಯಿದ್ರ, ಅದೇ ಥರ ಇದನ್ನು ಸಹ ಮಾಡಿ ಅಂತ ನಾವು ರಿಕ್ವೆಸ್ಟ್ ಮಾಡ್ತೀವಿ ಅನ್ನೋ ಒಂದು ಲಕ್ಷ ಮುಖ್ಯಮಂತ್ರಿ ವಸತಿ ಯೋಜನೆ ಬಗ್ಗೆ. ಆ, ಇನ್ನೊಂದು ನಿಮಗೆ ತಿಳಿಸ್ತೀನಿ, ಅವರು ಇಲ್ಲಿ ಸಾಕಷ್ಟು ತಿಳಿಸ್ತಾ ಇದ್ದಾರೆ. ಆ, ಸುಮಾರು ಇಲ್ಲಿ ನಾವು ಆ, ಏನು ಕೊಳಗೇರಿ ಅಭಿವೃದ್ಧಿ ಮಂಡಳಿಗೆ ಐದು ಲಕ್ಷ ರೂಪಾಯಿ ಕಟ್ಟಬೇಕಾಯಿತು ಬಡವರು, ಹಾಗಾಗಿ ಅವರು ಕಟ್ಟೋಕ್ಕೆ ಆಗ್ತಾಯಿಲ್ಲ. ಹಾಗಾಗಿ ಸರ್ಕಾರನೇ ಇಲ್ಲಿ ನಾಲ್ಕು ಲಕ್ಷ ರೂಪಾಯಿ ಅವ್ರಿಗೆ.
ಕೊಡ್ತಾ ಇದೆ. ಇನ್ನು ಕೇವಲ ಒಂದು ಲಕ್ಷ ರೂಪಾಯಿ ಕೊಟ್ಟರೆ ಇಲ್ಲಿ ಮನೆಗಳು ನಾವು ಕೊಡ್ತಾ ಇದ್ದೀವಿ, ಉಚಿತವಾಗಿ ನಾವು ಕೊಡ್ತಾ ಇದ್ದೀವಿ. ಒಂದು ಲಕ್ಷಕ್ಕೆ ಮನೆಗಳು ಮಾತ್ರ ಇಲ್ಲಿ ಅವ್ರಿಗೆ ನಾವು ಕೊಡ್ತಾ ಇದ್ದೀವಿ. ನಾಲ್ಕು ಲಕ್ಷ ರೂಪಾಯಿ ಸರ್ಕಾರನೇ ಕೊಡ್ತಾ ಇದೆ, ರಾಜ್ಯ ಸರ್ಕಾರ ಅಂದರೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಸರ್ ಅವರೇ ಅವರಿಗೆ ಕೊಡ್ತಾ ಇದೆ ನಮ್ಮ ಸರ್ಕಾರ ಅಂತ ಇಲ್ಲಿ ಕ್ಲಿಯರ್ಗೆ ತಿಳಿಸಿದೆ. ಫ್ರೆಂಡ್, ಇಷ್ಟು ನಿಮಗೆ ಹೇಳೋಕ್ಕೆ ಇಷ್ಟಪಡ್ತೀನಿ. ಇದು ಏನಿದ್ರು ಕೊಳಗೇರಿ ಅಭಿವೃದ್ಧಿ ಮಂಡಳಿಯ ಆದಂಥ ನಲವತ್ತೆರಡು ಸಾವಿರ ಮುನ್ನೂರ ನಲವತ್ತೈದು ಮನೆಗಳು ಏಪ್ರಿಲ್ ತಿಂಗಳಲ್ಲಿ ನಾವು ಹುಬ್ಳಿಯಲ್ಲಿ ಕಾರ್ಯಕ್ರಮದೊಂದಿಗೆ ನಾವು ಹಂಚಿಕೆ ಮಾಡ್ತೀವಿ ಅಂತ ತಿಳಿಸ್ತಾರೆ. ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ. ಫ್ರೆಂಡ್ ಫ್ರೆಂಡ್ ಇಲ್ಲಿ ಬೆಂಗಳೂರಲ್ಲಿ ಕೆ ನಾರಾಯಣಪುರದ ಹತ್ರ ನಡೆದಿತ್ತು ನಾಗನಾಗೇಶ್ವರದಲ್ಲೇ ನಡೆದಿತ್ತು ಫಂಕ್ಷನು. ಅಲ್ಲಿ ಏನಪ್ಪ ಅಂದರೆ ಎಲ್ಲ ನಡೆಯುವಂಥ ಜಾಗದಲ್ಲೆಲ್ಲ ಮೂಲಭೂತ ಸೌಕರ್ಯ ಎಲ್ಲ ಪ್ರತಿಯೊಂದು ಮಾಡಿ ಅನಂತರ ಹಕ್ಕುಪತ್ರವನ್ನು ಕೊಟ್ಟಿದ್ದಾರೆ. ಇಲ್ಲೂ ಸಹ ಅದೇ ಥರ ಆಗ್ಬೋದು ಈ ಕಾರ್ಯಕ್ರಮ. ಒಟ್ಟಿನಲ್ಲಿ ಇಷ್ಟು ನಲವತ್ತೆರಡು ಸಾವಿರ ಮನೆಗಳು ನಾವು ಹಂಚಿಕೆ ಮಾಡ್ತೀವಿ ಅಂತ ತಿಳಿಸ್ತಾರೆ. ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ. ನಮಸ್ಕಾರ.